Audio Jungle.
Shri ಗಡ್ಡಯ್ಯ ಸ್ವಾಮಿಗಳ ಗದ್ದುಗೆಯ ಕಾರ್ತಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಗಡ್ಡದೇವರಮಠದ ಕಾರ್ತಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ದಿನಾಂಕ ನವೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಜರಗಲಿದ್ದು, ಸಮೀಪದ ಮುಕ್ತಿ ಮಂದಿರದ ಪಟ್ಟಾಧ್ಯಕ್ಷರಾದ ವಿಮಲ ರೇಣುಕ ವೀರಮುಕ್ತಿಮುನಿ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಲಕ್ಷ್ಮೇಶ್ವರದ ಕರೆವಾಡೆ ಮಠದ ಶ್ರೀ ಮಳೆ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು ಪಾವನ ಸನ್ನಿಧಾನದಲ್ಲಿ. ಪೂರ್ಣವಿರಾಮ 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 ಪೂರ್ಣವಿರಾಮ. ಮುಖ್ಯ ಅತಿಥಿಗಳಾಗಿ ಶಾಸಕ ಡಾಕ್ಟರ್ ಚಂದ್ರ ಲಮಾಣಿ, ಮಾಜಿ ಶಾಸಕರುಗಳಾದ ಗಂಗಣ್ಣ ಮಹಾಂತ ಶೆಟ್ಟರ್, ರಾಮಣ್ಣ ಲಮಾಣಿ, ರಾಮಕೃಷ್ಣ ದೊಡ್ಡಮನಿ, ಟಿ ಈಶ್ವರ್, ಕೆಪಿಸಿಸಿ ಮಹಿಳಾ ಸದಸ್ಯ ಸುಜಾತ ದೊಡ್ಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿರುವರು. ಪೂರ್ಣವಿರಾಮ ಪೂರ್ಣವಿರಾಮ ಪೂರ್ಣವಿರಾಮ. ಬೆಳಗಾವಿಯ ಬೀಟ್ಸ್ ಕಲಾ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ. ಕುಂದಗೋಳ ತಾಲೂಕಿನ ಹರ್ಲಾಪುರ ಗ್ರಾಮದ ಸಾಂಬಯ್ಯ ಹಿರೇಮಠ ಜಾನಪದ ಕಲಾ ತಂಡದವರಿಂದ ಜನಪದ ಕಾರ್ಯಕ್ರಮ. ಮು. ಅಂಡರಗಿಯ ಜಾನಪದ ಕಲಾ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ ಜರಗಲಿದೆ. ಕಾರ್ತಿಕೋತ್ಸವ ಕಾರ್ಯಕ್ರಮ ಗಡ್ಡದೇವರ ಮಠದಲ್ಲಿ ಜರುಗಿದ ನಂತರ ವೇದಿಕೆ ಕಾರ್ಯಕ್ರಮವು ಚೆನ್ನಮ್ಮನ ವನದಲ್ಲಿ ನಡೆಯಲಿದ್ದು, ಮುತ್ತೈದೆ ಮಹಿಳೆಯರ ಈಗೆ ಉಡಿತುಂಬುವ ಮೂಲಕ ಅದ್ದೂರಿಯಾಗಿ ನೆರವೇರಲಿದೆ ಎಂದು ಮಾಜಿ ಶಾಸಕ, ಗಡ್ಡದೇವರಮಠದ ವಂಶಸ್ಥರು ಜಿಎಸ್ ಗಡ್ಡದೇವರಮಠ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಬೆಂಡಿಗೇರಿ, ಶಂಕರಗೌಡ ಪಾಟೀಲ್, ಸೋಮನಗೌಡ್ರು ಪಾಟೀಲ್, ಎಂ ಕೆ ಕಳ್ಳಿಮಠ, ಚಮ್ಮಣ್ಣ ಬಾಳಿಕಾಯಿ, ಕಿರಣ್ ನವಲೆ, ಬಸವರಾಜ ಮನ್ನಂಗಿ ಪಾಟೀಲ್, ಅಮರೇಶ್ ತೆಂಬದಮಣಿ, ಶಿವಯೋಗಿ ಗಡ್ಡದೇವರ ಮಠ, ಗುರುರಾಜ್ ಕುಸುನೂರ್ ಮಠ, ಎಂಟಿ ಪಾಟೀಲ್ ಸೇರಿದಂತೆ ಅನೇಕರಿದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಸಮಸ್ತ ಸದ್ಭಕ್ತ ಮಂಡಳಿಯಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದ ಪರಂಪರಾನುಗತವಾಗಿ ನಡೆದು ಬಂದಂಥ ಶ್ರೀಗಡ್ಡದೇವರ ಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮ ಈ ವರ್ಷವೂ ಸಹಿತ ಇಪ್ಪತ್ತನೇ ತಾರೀಕು, ಅಂದರೆ ನಾಳೆ ಗುರುವಾರ ದಿವಸ ನಡೆಯುವಂಥ ಕಾರ್ಯಕ್ರಮದಲ್ಲಿ ಸಮಸ್ತ ಭಕ್ತ ಮಂಡಳಿಯರು ಭಾಗವಹಿಸಿ ಈ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು, ಅದು ಭಾಳ ವಿಶೇಷವಾಗಿ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಕ್ಷೇತ್ರ ಮುಕ್ತಿಮಂದಿರದ ಧರ್ಮದರ್ಶಿಗಳಾದಂಥ ವಿಮಲ ರೇಣುಕ ಮುಕ್ತಿಮಂದಿರದ ಸಾನ್ನಿಧ್ಯದಲ್ಲಿ ನಡೆಯುವುದು. ಅದಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಈ ಮೂಲಕ ನಾನು ಬೇಡಿಕೊಳ್ಳುತ್ತಿದ್ದೇನೆ.